ನಮಸ್ಕಾರ, ನಾನು ಅನಿತಾ ರಾಣಿ, ಗೊತ್ತಲ್ಲ? ಹಾಂ, ಕಟ್ಕೊಂಡವನು ಮೋಸ ಮಾಡ್ತಾನೆ, ಅಣ್ಣ ತಮ್ಮಂದರು ಮೋಸ ಮಾಡ್ತಾರೆ, ಅಪ್ಪ ಅಮ್ಮನೂ ಮೋಸ ಮಾಡ್ತಾರೆ, ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೋ ಅಲ್ಲಿ, ಅಂದರೆ ನನ್ನಿಂದ ಒಂದು ಎಕ್ಸ್ಪೆಕ್ಟ್ ಮಾಡಿ ನಾನು ಏನೂ ಸಿಕ್ಕಿಲ್ಲ ಅಂದಾಗ ಅವ್ರಿಗೊಂಥರ ಬೇಜಾರಾಗೇ ಆಗುತ್ತೆ. ಅಲ್ಲಿ ಗಾಸಿಪ್ಗಳು ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಬೇರೆ ಥರದ ಸಂಬಂಧಗಳು ದೂರ ಆಗುತ್ತೆ. ನಾ ಎಲ್ಲೂ ಎಕ್ಸ್ಪೆಕ್ಟ್ ಮಾಡದೇ ಇದ್ದಾಗ ಎಲ್ಲಿಂದ ದೂರ ಆಗತ್ತೆ? ಹಾಗೆ ನಡೆಯುತ್ತೆ. ನಾನು ಅದಕ್ಕೆ ನಾನೇನು ಹೇಳೋದು, ಚಿತ್ರ ಅವಮಾನ ಮಾಡ್ದಲ್ಲೇ ಏನೋ ಹೇಳ್ತಾರಲ್ಲ, ಅಲ್ಲೇ ಸನ್ಮಾನ ಇರುತ್ತೆ. ಹ್ಞೂ ಅಟ್ಲೀಸ್ಟು ಈಗ ಮನೆಗಳಲ್ಲಿ ಮಾಡಿದ ಅವಮಾನ, ಕಟ್ಕೊಂಡವನು ಮಾಡಿದ ಅವಮಾನ, ಕಟ್ಕೊಂಡವನು ಮಾಡಿದ ಮೋಸ, ಜೊತೆಗೂಟದವ್ರು ಮಾಡಿದ್ದು, ಸ್ನೇಹಿತರು ಅಂಥದ್ದೆಲ್ಲ ಮಾಡಿದಾಗ ಇದು ನನಗೆ ನಮಗೆ ಹೆಸರು ಕೊಡ್ತು. ಏನಂತಾರೆ, ನೇಮ್ ಫೇಮ್ ಫೇಮ್ ಎಲ್ ದುಡ್ಡು ಎಲ್ಲ ಕೊಡ್ತು. ಇವತ್ತು ದಾರಿಲಿ ಹೋಗೋತ್ತಿಗೆ ಚೆನ್ನಾಗಿದ್ದೀರಾ ಮೇಡಮ್ ಅಂದಿದ್ದು ಯಾವುದು? ಚಿತ್ರರಂಗದಿಂದ. ಇಲ್ಲ ನನ್ನ ಹತ್ರ ನಾನು ಎಷ್ಟೇ ಸಾವಿರ ಕೋಟಿ ಏನೇ ಇದ್ದರೂ ನೀವು ಓಡಾಡ್ತಾರೆ, ಯಾರ ಮಾತಾಡಿಸ್ತಾರ? ನಾವೇನು ನಾನು ನೀವು ನೋಡಿರ್ಬೋದು, ನನ್ನ ಚೇಂಬರ್ಲೆಲ್ಲ ಒಂಚೂರು ಮೇಕಪ್ ಹಾಕೊಳ್ಳಲ್ಲ, ಏನಿಲ್ಲ, ಒಂಚೂರು ಲಿಪ್ಸ್ಟಿಕ್ ಹಾಕ್ಕೊಂಡು ಬಂದುಬಿಟ್ಟಿರ್ತೀನಿ. ಆದರೂ ನಾವು ಎಲ್ಲೋ ಶಾಪಿಂಗ್ ಹೋಗ್ತೀನಿ, ಎಲ್ಲೋ ಬರ್ತಾರೆ, ನಿಮ್ಮ ಚೆನ್ನಾಗಿದ್ದೀರಾ, ಯಾಕೆ ಮೇಡಮ್ ಮಾಡ್ತಾ ಇಲ್ಲ, ಮಾಡಿ. ಅದು ಎಲ್ಲಿಂದ ಬಂತು? ಚಿತ್ರರಂಗದಿಂದ ಬಂತು. ನಾನು ಯಾಕೆ ಚಿತ್ರರಂಗನ ಬೈಲಿ? ನಾನು ಬೈಯಲ್ಲ. ಯಾಕೆಂದರೆ ಇದಕ್ಕಿಂತ ದೊಡ್ಡ ದೊಡ್ಡ ಅವಮಾನಗಳು, ದೊಡ್ಡ ದೊಡ್ಡ ಮಾತುಗಳು, ದೊಡ್ಡ ದೊಡ್ಡ ಮೋಸಗಳು, ಚೆನ್ನಾಗೇ ಇದು ಹಿಂದೆಯಿಂದ ಚೂರಿ ಚಾಕು ಇನ್ನು ಏನೇನೆಲ್ಲ ಹಾಕಿದಾಗ ಈ ನೋವುಕ್ಕಿಂತ ಆ ನೋವು ಏನಿದೆ?
ಏನಾಗಿದೆ ಆ ಥರದ್ದು?
ಎಲ್ಲ ಆಗಿತ್ತು, ಹೇಳಿದ್ದೀನಲ್ಲ ಎಪಿಸೋಡಲ್ಲಿ. ಸ್ನೇಹಿತರ ಜೊತೆಗಿರ್ತಾರೆ, ಚೆನ್ನಾಗೇ ಇರ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ, ಅಲ್ಲಿ ಹೋಗ್ತಾರೆ, ಇನ್ನೊಂದೇನೋ ಮಾತಾಡ್ತಾರೆ, ಗಾಸಿಪ್ಗಳು, ಅದು ನಮ್ಮ ಕಿವಿಗೆ ಬೀಳುತ್ತೆ. ಈಗ ನೀವು ಇಷ್ಟು ಆತ್ಮೀಯರು ಏನೋ ಮಾತಾಡಿದ್ರು, ಇವ್ರು ಹಿಂಗೆ ಮಾತಾಡಿದ್ರ, ಎಕ್ಸಾಂಪಲು ಹಿಂಗೆ ಮಾತಾಡಿದ್ರ ನೋವಾಗತ್ತೆ. ಹಾಗೇನು ಅನಿಸುತ್ತೆ, ಯಾರೂ ಬೇಡ, ನಮ್ಮ ಪಾಡಿಗೆ ನಾವಿರೋಣ, ನಾವು ದುಡಿತೀವಿ, ನಾವು ತಿಂತೀವಿ, ಇರೋದ್ರಲ್ಲಿ ಚೆನ್ನಾಗಿ ದೇವರು ಕೊಟ್ಟಿದ್ದಾನೆ, ಆರಾಮಾಗಿದ್ಬಿಡೋಣ. ಸುಮ್ಮನೆ ಇನ್ನೊಬ್ಬರಿಂದ ಮೊದಲೇ ಬೇಕಾದಷ್ಟು ಗಾಯಗಳಾಗಿದೆ, ಆ ಗಾಯನೇ ಒಣಗಿಲ್ಲ ಇನ್ನೂ, ಇನ್ನೂ ಬೇ ಹೊಸ ಗಾಯಗಳು ಯಾಕೆ ಮಾಡ್ಕೊಳ್ಬೇಕು? ಹ್ಞೂ ಅಲ್ವಾ? ಒಣಗದೇ ಇರುವಂಥ ಗಾಯಗಳಾಗಿದ್ದಾಗ ಇನ್ನೂ ಹೊಸ ಗಾಯಗಳು ಮಾಡಿಕೊಂಡು ಈಗ ಯಾಕೆ ಅನುಭವಿಸ್ಬೇಕು? ಇರೋದು ನಾಲ್ಕು ದಿವಸ ನೆಮ್ಮದಿಯಾಗಿ ಇದ್ಬಿಡೋಣ, ಎಲ್ಲರೂ ಒಂದಿನ ಹೋಗೋದು ತಾನೆ. ಫಸ್ಟು ನಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಆಗಿದ್ದಾಗ ನಾವು ಅದೇ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಪವಿತ್ರ ಆದಿ ಎಲ್ಲ ಪರಿಚಯ ಆಗಿದ್ದರು, ಪವಿತ್ರ ಲೋಕೇಶ್ ಅವರ ಆದಿ ಎಲ್ಲ. ಆಮೇಲೆ ನಮ್ಮ ಮನೆ ಹತ್ರನೇ ಬಂದರು, ಮನೆ ಮಾಡಿದರು. ನಾವು ದಿನ ಸಾಯಂಕಾಲ ಅಲ್ಲೇ ನಾನೀಗ ಸುಲ್ ಆರ್ ಟಿ ನಗರ ಸುಲ್ತಾನ್ ಪಾಳ್ಯ, ಹಂಗೆ ಅಲ್ಲೇ ಅವರು ಇದ್ದರು, ಇಬ್ಬರು ಅಣ್ಣ ತಂಗಿ ಇಬ್ಬರು ಒಟ್ಟಿಗೆ ಇದ್ದರು. ಹಂಗೆ ಪರಿಚಯ ಆಗಿತ್ತು. ಸಾಯಂಕಾಲ ಆಯ್ತಂದ್ರೆ ಇಬ್ಬರು ವಾಕಿಂಗ್ ಹೋಗ್ತಿ, ಎಲ್ಲ ಮೂರು ಜನ ನಾವು ವಾಕಿಂಗ್ ಹೋಗ್ತಿದ್ವಿ, ಮಾತಾಡ್ತಿದ್ವಿ. ಏನ ಅಂದರೆ ಫ್ರೀ ಇದ್ದಾಗ ಸಿಕ್ಕಿದಾಗ ಯಾವಾಗಲಾದರೂ ಅವರು ನಮ್ಮ ಮನೆಗೆ ಬರೋರು. ಅಲ್ಲೇ ಪಕ್ಕದ್ದು ಹಿಂಗೆ ಟರ್ನ್ ಮಾಡ್ತಿದ್ದಂಗೆ ಒಂದು ಮೇ ಫ್ಲವರ್ ಅಪಾರ್ಟ್ಮೆಂಟ್ ಅಂತಿದೆ, ಅದರಲ್ಲಿ ಇದ್ದರು ಆವಾಗ. ಹಾಗೆ ಪರಿಚಯ ತುಂಬ, ಯಾವಾಗಲಾದರೂ ಆದಿ ಬರೋದು ಹೋಗೋದೆಲ್ಲ ಇತ್ತು ನಮ್ಮ ಮನೆಗೆ. ಸರಿ, ಒಂದ್ಸಲ ಹಿಂಗೆ ನಂದು ಪರ್ಸ್ನಲ್ ಫ್ಯಾಮ್ಲಿ ಪ್ರಾಬ್ಲಮ್ಸ್ ಆಯಿತು. ಆದಾಗ ಅದು ಹೆಂಗೆ ಗೊತ್ತಾಯಿತೋ ಏನೋ ಅಂತ ಗೊತ್ತಿಲ್ಲ, ಯಾರೂ ಇರಲಿಲ್ಲ ಜೊತೆಗೆ. ಆಗ ಇದ್ದಕ್ಕಿದ್ದಂಗೆ ಬಂದು ಗೇಟ್ ಬೆಲ್ ಮಾಡಿದ ತಕ್ಷಣ ನೋಡಿದ್ರೆ ಆದಿ. ನನಗೆ ಅಳೋದು ಬಿಟ್ಟರೆ ಬೇರೆ ಏನೂ ಬಂದಿರಲಿಲ್ಲ. ಹತ್ಕೊಂಡು ಒಂಥರ ಎಷ್ಟು ಕೇರ್ ಮಾಡಿದಂದರೆ ಒಂಥರ ನನ್ನನ್ನು ತಾ ಒಂಥರ ತಾಯಿ ಅಪ್ಕೊಂಡಂಗೆ ಅಪ್ಕೊಂಡ, ನಾವೆಲ್ಲ ಇದ್ದೀವಿ, don't worry ಅಂತ. ಪಾಪ ಅಷ್ಟು ದೊಡ್ಡ ಕಲಾವಿದ್ರ ಮಗ, ಮತ್ತು ತುಂಬ ಸಿನಿಮಾಗಳು ಮಾಡಿದರು, ಎಲ್ರಿಗೂ ಗೊತ್ತಿತ್ತು ಆದಿ ಲೋಕೇಶ್ ಅಂದರೆ ಯಾರು ಅಂತ ಹೇಳ್ಬಿಟ್ಟು. ಅಂಥ ಸಮಯದಲ್ಲಿನೂ ಎಲ್ಲಿಗೆಲ್ಲ ಬಂದಿದ್ದಂದರೆ ಅಂಥ ಜಾಗಗಳಿಗೆಲ್ಲ ಬಂದರು. ಕಮಿಷ್ನರ್ ಆಫೀಸ್ಗೆ ಹೋದ್ವಿ, ಸ್ಟೇಷನ್ಗೆ ಹೋಗ್ಬೇಕಾಗಿತ್ತು, ಜೈಲ್ ಹತ್ರ ಹೋಗಬೇಕಿತ್ತು, ಅಲ್ಲಿಗೆಲ್ಲ ಏನೂ ತಿಳ್ಕೊಳ್ಳೋದೆ ನಾವು ಕರ್ಕೊಂಡು ಅಷ್ಟು ಅಷ್ಟು ಅಂದರೆ ಒಂಥರ ಎಷ್ಟು ಇದು ಮಾಡಿದಂದರೆ ಅವತ್ತು ನಾನು ಯಾವುದಕ್ಕೂ ದೇವ್ರು ಚೆನ್ನಾಗಿಟ್ಟಿಲ್ಲ ಮನುಷ್ಯನಿಗೆ ಅಂತ ಬಯಸ್ತೀನಿ ವಿನ ಬೇರೆ ಏನಿಲ್ಲ. ತುಂಬ ಅಷ್ಟೊಂದು ಸಪೋರ್ಟ್ ಮಾಡಿದಂಥ ವ್ಯಕ್ತಿ. ಆಮೇಲೆ ನಮ್ಮ ಸ್ನೇಹಿತರು ನಮ್ಮ ನಮ್ಮ ಮನೆ ಹತ್ರನೇ ಇದ್ದರು, ರವೀನಾ ಅಂತ, ಅವರು ಅಷ್ಟೇ, ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರಿದ್ದರು, ಬಂದು ನನ್ನ ಮನೇಲೇ ಮಲಗಿದ್ರು, ನನ್ನ ಜೊತೆಗೆ ಮಲ್ಕೊಂಡಿದ್ರು. ಅವ್ರನ್ನೆಲ್ಲ ಇವಾಗ ಕಷ್ಟಕ್ಕಾದವ್ರನ್ನ ಯಾವತ್ತೂ ಖಂಡಿತ ಮರೆಯೋಕ್ಕಾಗಲ್ಲ. ಆದಿಯಂತೂ ನನ್ನ ಆದಿನಂತೂ ಯಾವ ನನ್ನ ಜೀವನ ಇರೋವರೆಗೂ ನಾನಂತೂ ಮರೆಯಲ್ಲ. ಬಟ್ ಈಗ ಎಲ್ಲಿ ಕಮ್ಯುನಿಕೇಷನ್ ಇಲ್ಲ. ಬಟ್ ಕೆಲವು ವ್ಯಕ್ತಿಗಳಿಂದ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಅಂದರೆ ಏನಿಲ್ಲ, ನನಗೆ ನಮ್ಮವರಿಂದನೇ.
ಯಾರಿಂದ ಯಾರು
ಬಟ್ ನನಗೆ ಈಗೀಗ ನನಗೆ ಏನು ಅರ್ಥ ಆಗ್ತಿದೆ ಅಂದರೆ, ಯಾರು ನನ್ನ ಜೊತೆ ಸ್ವಲ್ಪ ಚೆನ್ನಾಗಿದ್ದಾರೋ ಅವ್ರು ಇದ್ದಕ್ಕಿದ್ದಂಗೆ ಮಾಯ ಆಗಿಬಿಡ್ತಾರೆ ವೀರೇಶ್. ಪರಿಚಯ ಮಾಡಿಸ್ಕೊಟ್ಬಿಟ್ರೆ ಅದು ಏನಾಗುತ್ತಂತ ದೇವ್ರಿಗೆ ಗೊತ್ತು. ನಾನು ಈಗ ನಂಗೆ ಇಷ್ಟು ವರ್ಷ ನನಗೆ ಅದು ತಲೆಗೆ ಹೋಗ್ತಿರ್ಲಿಲ್ಲ ಅವ್ರನ್ನಂತಲ್ಲ. ಆಮೇಲೆ ಅದೇ ಎಲ್ಲ ಆಯಿತು, ಪ್ರಾಬ್ಲಮ್ ಸಾಲ್ವ್ ಆಯಿತು, ಎಲ್ಲ ಬಂದಾಯಿತು, ಪರಿಚಯ ಮಾಡಿಸ್ಕೊಟ್ಟೆಲ್ಲ ಆಯಿತು. ಆಮೇಲೆ ನೋಡಿದ್ರೆ ಆದಿ ಮೇಲೆ ಇಲ್ಲದೆ ಇರೋದು ಇಷ್ಟುದ್ದ ಎಲ್ಲ ಬಂತು.
ಯಾರು ಹೇಳಿದ್ದು?
ನಮ್ಮನೆಯವರು ನಮ್ಮನೆಯವರು ಓಕೆ, ಹಾಗೆ ಒಂಚೂರು ಮಿಸ್ಅಂಡರ್ಸ್ಟ್ಯಾಂಡಿಂಗು. ಆಮೇಲೆ ಅದು ಹೋಗಲಿ, ಅದು ನನಗಷ್ಟು ಕೇರ್ ಮಾಡಿ, ಹಾಂ ಹೌದು.
ನಿಮ್ಮ ಮನೆಯವ್ರು, ನಿಮ್ಮ ಯಜಮಾನರು.
ಅಲ್ಲಿಂದ ಅದೊಂಚೂರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು. ನಾನು ಫೋನ್ ಮಾಡಿ ಆಯಿತು, ಗೊತ್ತಲ್ಲ, ತುಂಬ ಇಲ್ಲದೆ ಇರೋದೆಲ್ಲ ಹೇಳೋದು ಹೇಳಿದ್ರು ಅಂತ ಹೇಳಿದಾಗ ಸಿಟ್ಟು ಬಂದೇ ಬರುತ್ತೆ ನನಗೆ ಅಷ್ಟೇ. ಮತ್ತೆ ಎಲ್ಲಾದರೂ ಸಿಕ್ಕಿದಾಗ ನಾವು ಚೆನ್ನಾಗೇ ಇದ್ವಿ.
ಅಲ್ಲ, ದೂರ ಆಗಿದ್ದು ಅಂದ್ರೆ ಯಾವ ಥರ, ಯಾವ ಯಾವ ಥರ ಆಯಿತು?
ಯಾರು?
ನೀವು ಆದಿ.
ದೂರ ಅಂತೂ ಆಗಿಲ್ಲ, ಸ್ವಲ್ಪ ಮಾತಲ್ಲಿ ಮಾತಲ್ಲಿ ಸ್ವಲ್ಪ ನೀನು ಹಿಂಗೆ ಅಂದಂತೆ, ನೀನು ಹಿಂಗೆ ಅಂದೆ ಅಂತೆ, ನೀನು ಹಿಂಗೆ ಅಂದ, ಇಲ್ಲ ನಾನು ಹಂಗೆ ಅಂದಿಲ್ಲ, ಇಲ್ಲ ನೀನು ಹಿಂಗೆ ಅಂದೆ ಅಂತೆ, ಇಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿ ಎಲ್ಲ ಮಾಡಿಬಿಟ್ಟು ನೀನು ಈ ಥರ ಎಲ್ಲ ಮಾತಾಡಿದ್ಯಲ್ಲ ಅದಿ ಅಂದೆ ನಾನು. ಇಲ್ಲ ನಾನು ಆ ಥರ ಮಾತಾಡಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂಥೇಳಿ ಆಯಿತು. ಹಂಗೆ ಒಂಚೂರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಿಟ್ಟರೆ ಬೇರೆ ಏನಿಲ್ಲ. ಇವತ್ತು ಎಲ್ಲಿ ಸಿಕ್ಕಿದ್ರು ಆ ಪ್ರೀತಿ ವಿಶ್ವಾಸ ಖಂಡಿತ ಇದೆ. ಬಟ್ ಸಿಕ್ಕಿ ತುಂಬ ವರ್ಷಗಳಾಯಿತು, ಸಿಕ್ಕಿಲ್ಲ. ಬಟ್ ಇಂಥ ಸಂದ ಆ ಸಂದರ್ಭದಲ್ಲಿ ಅದನ್ನು ಒಂದು ಅಂಥ ಒಂದು ಸಮಯದಲ್ಲಿ ನನಗೆ ಸಹಾಯ ಮಾಡಿದಂಥ ವ್ಯಕ್ತಿಯನ್ನು ಖಂಡಿತ ನೆನೆಸ್ಕೊಳ್ಬೇಕು. ಅದಕ್ಕೋಸ್ಕರ ಈ ವಿಷಯ ಹೇಳಿದೆ. ಅದು ಅವ್ರಿಗೂ ಬೇಜಾರಾಗಬಾರ್ದು ಹಿಂಗೆ ಅಂತೇಳಿ. ಬಟ್ ಆ ಹೆಲ್ಪ್ ಮಾಡಿದವ್ರನ್ನ ಹೆಂಗೆ ಮರೆಯೋಕ್ಕಾಗತ್ತೆ ಅಲ್ವಾ? ಮರಿ ಖಂಡಿತ ಮರೆಯೋಕ್ಕಾಗಲ್ಲ. ಆ ಸಮಯದಲ್ಲಿ ಅಂತ ಯಾವುದೇ ಆಗಲಿ, ಎಂಥ ಇದರಲ್ಲಿ ಒಂದು ಒಂದು ಕಷ್ಟ ಅಂತೇಳೋ ಒಂದು ಸಂದರ್ಭದಲ್ಲಿ ಯಾರು ನಮಗೆ ಸಹಾಯ ಮಾಡಿರ್ತಾರೋ ಅವ್ರನ್ನಂತೂ ನಾನು ಯಾವತ್ತೂ ಮರೆಯಲ್ಲ. ಎಲ್ಲರೂ ನನಗೆ ಈ ಮುಖಾಂತರ chitraloka ಡಾಟ್ ಕಾಮ್ ಅಲ್ವಾ, ಈ ಒಂದು ಪ್ರೋಗ್ರಾಮಿಂದ ಯಾರ್ಯಾರು ನನ್ನ ಕಷ್ಟಕ್ಕೆ ಆ ದಿನದಿಂದ ಊರು ಬಿಟ್ಟು ಬಂದು ಬೆಂಗಳೂರಲ್ಲಿದ್ದು ಇದ್ದಾಗಲೂ ನಮ್ಮನ್ನು ಕರೆದು ಅನ್ನ ಹಾಕಿ ನಮ್ಗೆ ಅವಕಾಶಗಳು ಕೊಟ್ಟು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದಂಥ ಎಲ್ರಿಗೂ thanks, thanks, thanks. ನಾನು ಈ ಸಂದರ್ಭದಲ್ಲಿ ನಿಜವಾಗ್ಲೂ ನಮ್ಮ ಗೋವಿಂದ್ ಸರ್ ನೆನೆಸ್ಕೊಳ್ಬೇಕು, ಸಾರಾ ಗೋವಿಂದ್ ಸರ್ ನೆನೆಸ್ಕೊಳ್ಳೇಬೇಕು ನಾನು. ಯಾಕೆಂದರೆ ಯಾವುದೋ ಒಂದು ಪೇಪರ್ನಲ್ಲಿ ಈ ವಿಷಯ ಬಂದಿತ್ತು. ನಾನೆಲ್ಲೋ ಆಫೀಸ್ಗೆ ಹೋದೆ, ನಮ್ಮ ಸಫೇರಾ ಮೂವೀಸ್ ಇದಕ್ಕೆ. ಆಗ ಒಬ್ಬರು ದೊಡ್ಡ ನಿರ್ದೇಶಕರು ಆ ಪೇಪರ್ನ ಓದ್ತಾಯಿದ್ರು. ನಾನು ನೋಡಿದ ತಕ್ಷಣ ಪೇಪರ್ ಎತ್ತಿ ಇದು ಮಾಡಿಕೊಂಡ್ರು. ನಾನು ಹೋಗ್ಬಿಟ್ಟು ನನಗೆ ಹಿಂಗೆ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ, ಯಾಕೆಂದರೆ ನಮಗೆಲ್ಲ ಹೊಸದು ಕೆಟ್ಟ ಅನುಭವಗಳು. ನಂಗೆ ಅಳೋದೊಂದು ಬಿಟ್ಟರೆ ಬೇರೆ ಏನೂ ಬಂದಿಲ್ಲ. ಅದಕ್ಕೆ ಏನಂದರು, ನೋಡಮ್ಮ ಅಂತ ಅಂದರೆ ಶ್ರೀರಾಮ ದೇವ್ರನ್ನ ಹೋಲಿಸ್ಬಿಟ್ಟು ಅಂಥ ದೇವನ್ ದೇವತೆಗಳಿಗೆ ಕಷ್ಟ ಬಂದಾಗ ಬಿಟ್ಟಿಲ್ಲ ಜನರು, ಮಾತಾಡಿದ್ರು. ಇನ್ನು ನಾನು ನೀನೆಲ್ಲ ಯಾವ ಲೆಕ್ಕ, ತಲೆ ಕೆಡಿಸ್ಕೊಳ್ಬೇಡ, ಅದೆಲ್ಲ ಆಗತ್ತೆ ಹೋಗುತ್ತೆ ಅಂತ ಅಂಥ ಮಾತು, ಒಂದು ಧೈರ್ಯದ ಮಾತು ಹೇಳಿದ್ರಲ್ಲ, ಅಷ್ಟು ಒಂದು ಕಷ್ಟಕ್ಕೆ ಸ್ಪಂದಿಸ್ತಾರೆ. ಮೊನ್ನೆ ಮೊನ್ನೆನೂ ಯಾವುದೋ ಒಂದು ವಿಷಯಕ್ಕೇನೋ ಅಷ್ಟೇ. ಇಂದ ನಾವು ಕೋ ಹೋಗ್ತಾ ಇದ್ವಿ ಕೋರ್ಟಿಗೆ. ಹೋಗೋಕ್ಕೆ ಮುಂಚೆ ನನ್ನ ಸರ್ಗೆ ಹೇಳಿದ್ದೆ, ಯಾಕೆ ನನಗೆಲ್ಲ ಫಸ್ಟ್ ಟೈಮ್ ಅಲ್ವಾ ಇದೆಲ್ಲ ಕೋರ್ಟ್ ಹೋಗಿಟ್ಟು ಅನ್ನೋದೆಲ್ಲ, ಅದು ಅಷ್ಟು ದೂರ ಹೋಗಿ ಭಾಷೆ ಎಲ್ಲ ಸರ್ ಹಿಂಗೆ. ಸರ್ ಒಂದೇ ಒಂದು ಮಾತೇನಂದ್ರು ಗೊತ್ತಾ, ನಾಳೆ ಯಾರೂ ಯಾರಿಗೂ ಆಗಲ್ಲ, ನಿನ್ನ ಮನಸ್ಸಲ್ಲಿ ಏನಿದೆಯೋ ಏನು ಸತ್ಯ ಇದೆಯೋ ಅದನ್ನ ಹೇಳು. ಯಾರನ್ನ ಯಾರು ಉಳಿಸ್ಬಿಟ್ಟು ಏನು ಮಾತಾಡೋಕೆ ಹೋದರೆ ನಾಳೆ ನಾವು ಅಂದರೆ ನೀನು ಸಿಕ್ಕಾಕೊಂಡ್ರೆ ನಿನ್ನ ಕಷ್ಟಕ್ಕೆ ಯಾರೂ ಆಗಲ್ಲ, ನಿಂಗೆ ಏನು ಹೇಳಬೇಕು ಅಂತಿದೆ ಅದನ್ನು ಹೇಳು, ಆ ಥರದ್ದೇ. ಆಮೇಲೆ ಬೆಳಿಗ್ಗೆ ಬೆಳಿಗ್ಗೆ ನಾವು ಶಿರಡಿಯಿಂದ ಒಂದು ಬಿಟ್ವಿ, ಆರು ಗಂಟೆಗೆಲ್ಲ ಬಿಟ್ವಿ. ಹತ್ರ ಹತ್ರ ಏಳು, ಅಲ್ಲಿಗೆ ಹತ್ತುವರೆಗೂ ಅಲ್ಲೊಂದು ತ್ರೀ ಅವರ್ಸ್ ಜರ್ನಿ ಇತ್ತು. ಹೋಗಬೇಕಾಗಿತ್ತು. ಸೆವೆನ್ ತರ್ಟಿಗೆ ಸರ್ ಫೋನು. ನನಗೆ ಹೆಂಗೆ ಅಂದರೆ ಅಂತ ಎಲ್ಲಮ್ಮ ಇದೆಯಾ, ಹೆಂಗಮ್ಮ ಅಂದರೆ ಒಬ್ಬಳೇ ಹೋಗ್ತಿದ್ಯಾ, ಯಾರಿದ್ದಾರೆ ಜೊತೆಗೆ, ಅಂಥ ಸಮಯದಲ್ಲಿ ಆ ಥರ ಒಂದು ಸಪೋರ್ಟಿಂಗು, ಆ ಥರ ಒಂದು ಕೇರ್ ಮಾಡಿದಾಗ ಏನು ಅನಿಸುತ್ತೆ ಹೇಳಿ? ನನಗೆ ಹೆಂಗೆ ಅನ್ನಿಸ್ತು ಅಂದರೆ ನಂಗೆ ಮಾತಾಡೋಕ್ಕೆ ಬಂದಿಲ್ಲ. ನಾನು ಹ್ಞೂ ಹ್ಞೂ ಅಂದರೆ ಕೆಲವು ಸಲ ನಮಗೆ ಕೆಲವು ಸಲ ಅಳೋದು ಒಂಥರ ಅನ್ನಿಸ್ಬಿಡತ್ತೆ ಅಲ್ಲ. ಅಲ್ಲಿಂದ ಇಲ್ಲ ಸರ್ ಹೊರಟಿದ್ದೀನಿ ಅಂಥೇಳಿ, ಹಾಂ ಸರ್ ಹಾಂ ಸರ್, ನಂಗೆ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಷ್ಟು ಅಳು ಬಂದುಬಿಡ್ತು. ಯಾರೋ ಒಬ್ಬರು ನಮ್ಮನ್ನು ಹಿಂಗೆ ಕೇಳ್ತಿದ್ದಾರಲ್ಲ ಇಂಥ ಸಮಯದಲ್ಲಿ. ಹಾಗಾಗಿ ಅವರಿಗೆ ಆ ಒಂದು ಆ ಯಾವತ್ತೂ ದೇವ್ರು ಚೆನ್ನಾಗಿಟ್ಟಿರಲಿ. ಅವ್ರು ಹುಷಾರಿಲ್ದಿದ್ದಾಗಲೂ ದೇವ್ರ ಹತ್ರ ನಾನು ಬೇಡ್ಕೊಂಡಿದ್ದೆ, ಚೆನ್ನಾಗಿ ವಾಸಿಯಾಗಲಿ, ಚೆನ್ನಾಗಿರಲಿ ಸರ್, ಒಂದು ನೂರು ವರ್ಷ ಚೆನ್ನಾಗಿರಬೇಕು. ಯಾಕೆಂದರೆ ಅಂಥವರು ಇರಬೇಕು. ಒಬ್ರು ಕಷ್ಟ ಸುಖನ ಸ್ಪಂದಿಸ್ತಾರೆ, ಆ ಕಷ್ಟ ಏನು ಅಂತ ಅರ್ಥ ಆಗತ್ತೆ. Thank you sir, thank you so much. ನೀವು ಹೀಗೇ ಇರಿ, ಯಾರೇನು ಬೇಕಾದರೂ ಹೇಳ್ಕೊಳ್ಳಿ, ನೀವು ಹಾಗೇ ಇರಿ. ನನ್ನ ಆತ್ಮದಲ್ಲಿ ಕೊನೆಯವರೆಗೂ ನಿಮಗೆ ಆ ಗೌರವ ಖಂಡಿತ ಇದೆ. Thank you, thank you sir.
ನಾನು ಬರಲ್ಲ.